ಬಸವೇಶ್ವರರ ಪ್ರತಿಮೆ ಅನಾವರಣ ಮತ್ತು ಜಗದ್ಗುರುಗಳ ಅಡ್ಡ ಪಲ್ಲಕ್ಕಿ, ಇವೆರಡು ಅಡ್ಡ ಬಾಲು ಹ್ಯಾಂಗ್ ಸೇರಾದ ಇಟ್ಟು ತಿಳ್ಕೊಂಡ್ಬೇಡ್ರಿ ನೀವು. ಕಟೆಂಗೆ ತೋ ಬಟೆಂಗೆ ಒಡ್ಕೋತ ಹೋದ್ವಿ ಅಂದ್ರೆ ನಮ್ಗೆ ಮುಗೀತ ತಿಳ್ಕೊ. ಈ ದೇಶದಲ್ಲಿ ವಕ್ಫ್ ಕಾನೂನು ರದ್ದು ಆಗ್ಬೇಕಂತ ಹೇಳದವ್ರು ಯಾರಾದ್ರೂ ಪಂಚಪೀಠ ಜಗದ್ಗುರು ಅಂದ್ರೆ ನಮ್ಮ ಶ್ರೀಶೈಲದ ಸನ್ನಿಧಿಯವರು. ಧರ್ಮ ಗುರುಗಳು ಧರ್ಮ ರಕ್ಷಣೆಗಾಗಿ ಮಾತಾಡ್ಬೇಕು, ಬರೀ ರಾಜಕೀಯ ಮಾತಾಡೋದು. ಅವ ಮುಖ್ಯಮಂತ್ರಿ ಆಗಲಿ, ಇವ ಉಪಮುಖ್ಯಮಂತ್ರಿ ಆಗಲಿ, ನಮ್ಮ ಜಾತಿಯ ಆಡಳಿತ ಯಾವ್ದು ಕಂದಾಯ ಕೊಡ್ರಿ, ಸುಡುಗಾಡ ಕೊಡ್ರಿ, ಇದನ್ನ ಮಾಡ್ತಾರೆ ಸ್ವಾಮಿಗಳು. ಸನಾತನ ಧರ್ಮ, ಭಾರತೀಯ ಸಂಸ್ಕೃತಿಗೆ ಏನೇ ಅಡ್ಡಿ ಆತಂಕ ಬಂದಾಗ ಗಟ್ಟಿಯಾಗಿ ಮಾತಾಡೋರೆ ಅವ್ರು ನಮ್ಮ ಜಗದ್ಗುರುಗಳು. ಬಹಳ ಒಂದು ದೊಡ್ಡ ಕೆಲಸ ಮಾಡಿದ್ರು. ಅದು ಏನಂದ್ರ ಬಸವಣ್ಣವ್ರನ್ನ ಪಂಚಪೀಠದವ್ರನ್ನ ಕೂಡಿಸಿದಂಥ ಸಮಾಗಮ ಇವತ್ತು ತುಂಗಳದವ್ರು ಮಾಡಿದ್ರು. ಇದು ಬಹಳ ಅವಶ್ಯ ಇರುವಂತಹದ್ದು ಇವತ್ತು. ಯಾಕಂದ್ರೆ ಇದೊಂದು ದೊಡ್ಡ ಬಿರುಕನ್ನ ಕೆಲವೊಂದು ಮಂದಿ ವ್ಯವಸ್ಥಿತವಾಗಿ ಸಮಾಜದಲ್ಲಿ ಬಸವೇಶ್ವರವ್ರನ್ನ ಬೇರೆ, ಪಂಚಪೀಠಗಳು ಬೇರೆ ಅನ್ನುವಂತಹ ಬಿರುಕು ಮೂಡಿಸಿ ವೀರಶೈವ ಲಿಂಗಾಯತ ಸಮಾಜವನ್ನ ಒಂದು ವ್ಯವಸ್ಥಿತವಾಗಿ ಇವತ್ತು ಬಿರುಕು ತರುವಂಥ ಕೆಲಸ ಆಗಿತ್ತು. ಇವತ್ತೇನಾದರೂ ಎರಡೂ ಪೀಠಗಳ ಬಸವಣ್ಣವರು ನಮ್ಮ ಧರ್ಮದ ಧರ್ಮ ಸುಧಾರಕರು, ಪಂಚಪೀಠ ಏನದೆ ಮೂಲ ನಮ್ಮ ಪೀಠ, ಇದು ಪಂಚಪೀಠ ಅಂದರೆ ಮೂಲ ನಾವೆಲ್ಲ ಪಂಚಪೀಠದ ಭಕ್ತರೇ. ನಾನು ಕೇಂದ್ರ ಮಂತ್ರಿ ಇದ್ದಾಗ ನಮ್ಮ ಮೂಲ ಪೀಠ ಎಲ್ಲಪ್ಪ ಅಂದರೆ ಆಂಧ್ರದಲ್ಲಿ ಕೊಲೆನಪಾಕದಲ್ಲಿ ಶ್ರೀಮದ್ ರೇಣುಕಾಚಾರ್ಯರು ಈಶ್ವರನಿಂದ ಉದ್ಭವ ಆದ್ರನ್ನುವಂಥ ಒಂದು ದೇವಸ್ಥಾನಕ್ಕೆ ನಾವು ಹೋಗಿದ್ದೆ. ಅವಾಗ ಧರ್ಮಸಿಂಗ್ರು ನಾವು ಕೂಡಿ ಕಲಬುರಗಿ ವೀರಶೈವ ಮಹಾಸಭಾದವರು ಅಲ್ಲೊಂದು ದೊಡ್ಡ ಕಾರ್ಯಕ್ರಮ ಅಂದ್ರೆ ಅದನ್ನು ಜೀರ್ಣೋದ್ಧಾರ ಮಾಡ್ಬೇಕಂತ ಶ್ರೀಮದ್ ರಂಭಾಪುರಿ ಜಗದ್ಗುರುಗಳ ಸಾನ್ನಿಧ್ಯದಲ್ಲಿ ಅವಾಗ ನಮ್ಗೆ ಹೋದಾಗ ಗೊತ್ತಾಯ್ತು, ನಾವೆಲ್ಲ ಪಂಚಪೀಠದ ಮೂಲದಿಂದ ಬಂದವರೇ. ಅವ್ರು ವೀರಶೈವರನ್ರಿ, ಲಿಂಗಾಯತರನ್ರಿ, ಏನಾರ ಅನ್ಕೋರಿ, ಒಟ್ಟು ವಿಭೂತಿ ಹಚ್ಕೋತೀವಿ, ಲಿಂಗ ಪೂಜೆ ಮಾಡ್ಕೋತೀವಿ. ಇದನ್ನ ಬಿಟ್ಟೇನು ವೀರಶೈವರು ಬೇರೆ ಮಾಡೋದಿಲ್ಲ, ಲಿಂಗಾಯತರು ಬೇರೆ ಮಾಡೋದು, ಹಿಂಗೆ ಹಿಡಿತೀವಿ. ಇನ್ನು ಹಿಂಗೆ ಹಿಡಿತೀವ? ಹಿಂಗೆ ಮಾಡ್ಯಾರ ನಾವು ಬಡದು ಹೊಡೆದು ಹೊಡೆದು ಹಿಂಗೆ ಸತ್ಯಾನಾಶ ಆಗೀವಿ. ಇನ್ನಾನು ಬಿಡ್ತಾ ಇಲ್ಲ ಅವರು. ಇನ್ನಾನು ಹೆಂಗೆ ಜಗಳ ಹಚ್ಬೇಕು, ಪಂಚಪೀಠದವರು ಜಗಳ ಆಡ್ಕೋತಿದ್ರ ಅವ್ರು ನಡ್ಬಾರ್ಕೊಂಡಿದ್ದು ಟೀಮ್ ತಯಾರಾಗೈತಿ ರಾಜ್ಯದಾಗ.
ಕಟ್ಟರ್ ಹಂಗ ಒಂದು ಜನಾಂಗ ಐತಲ್ಲ, ಹಂಗೆ ಇಲ್ಲೂ ಒಂದು ಕಟ್ಟರ್ ಒಂದು ಗುಂಪು ತಯಾರಾಗೈತೆ. ಒಟ್ಟು ಪಂಚಪೀಠದ ವಿರೋಧ ಮಾಡೋದು. ವೀರಶೈವೇ ಅಲ್ಲ, ವೀರಶೈವ ಬೇರೆ ಅವರು. ಅವರು ಹೋಮ ಹವನ ಮಾಡ್ತಾರೆ, ಅವರು ಸನಾತನ ಧರ್ಮದ ಭಾಗದವರು, ನಾವು ಲಿಂಗಾಯತರು ಬೇರೆ. ಇಲ್ಲಿ ಯಾರೂ ಬೇರೆ ಇಲ್ಲ. ಎಲ್ಲರ ಮನ್ಯಾಗ ಶಿವನೇ ಪೂಜೆ ಮಾಡ್ತೀವಿ, ಎಲ್ಲರೂ ಜ್ಯೋತಿರ್ಲಿಂಗಗಳಿಗೆ ಹೋಗ್ತೀವಿ, ಎಲ್ಲರೂ ಶ್ರೀಶೈಲ ಮಲ್ಲಯ್ಯನ ಭಕ್ತರೇ ಅದೀವಿ. ಅದನ್ನ ಬಿಟ್ಟು ಏನು ಬೇರೆ ಅದೀವನ್ರಿ? ಯಾರ ಮನ್ಯಾಗ ಏನು ಮೊದಲು ಹೋಳಿಗೆನೇ ತಿಂತೀವಿ, ಅಲ್ಲಿಂದ ಅನ್ನನೇ ತಿಂತೀವಿ. ಲಿಂಗಾಯತರ ಮನ್ಯಾಗ ಮೊದಲು ಅನ್ನ ತಿಂದು ಹಿಂದ್ಗಡೆ ಹೋಳಿಗೆ ತಿಂತಾರೇನ್ರಿ? ಆ ತುಪ್ಪ ಎಲ್ಲಿ ಹಾಕ್ತಾರ? ಹೋಳಿಗೆಗೆ ಹಾಕ್ತಾರ. ಏನು ಮೊಸರನಾಗ ಹಾಕಿ ತುಪ್ಪ ತಿಂತಾರೋ? ಹಿಂಗೆ ಮಾಡಿ ನಮ್ಮನ್ನ ಏನು ಮಾಡ್ಯಾರ ಅಂದ್ರೆ ಸಮಾಜ ಒಡೆಯುವಂಥ ಕೆಲಸ ವ್ಯವಸ್ಥಿತವಾಗಿ ಪಂಚಪೀಠದವರು ಬಸವಣ್ಣವ್ರ ಇದ್ದಲ್ಲಿ ಬರೋದಿಲ್ಲ ಅನ್ನೋದು, ಬಸವಣ್ಣವರು ಅದನ್ನು ವಿಚಾರಗಳನ್ನು ಒಪ್ಪುವುದಿಲ್ಲ ಅನ್ನೋದು, ಇದು ಯಾರ ಕಡೆಯಿಂದ ಕೂಡ್ಸೋದಾಗಿದ್ದಿಲ್ಲ. ಇವತ್ತೇನಾರು ಕೂಡಿಸಿದ್ರ ಅದು ತುಂಗಳ ಗ್ರಾಮದವ್ರ ಹತ್ರ ನಾ ಭಾಳ ಅಭಿಮಾನ ಇದೆ. ನಾ ಕಾರ್ಡ್ ನೋಡಿದೆ, ಇವತ್ತು ಬರೋ ಮುಂದೆ ನೋಡಿದೆ, ನಾನು ಹೊಟ್ಟೆ ನೋಡಿದ್ದಿಲ್ಲ. ಇದು ನೋಡಿದೆ, ಏನಪ್ಪ ಇದು ಬಸವೇಶ್ವರರ ಪ್ರತಿಮೆ ಅನಾವರಣ ಮತ್ತು ಜಗದ್ಗುರುಗಳ ಅಡ್ಡ ಪಲ್ಯಕ್ಕೆ, ಇವೆರಡು ಅಡ್ಡದವಲ್ಲ, ಹ್ಯಾಂಗ್ ಸೀದಾದ್ರು ಇಟ್ಟು ತಿಳ್ಕೊಂಡ್ಬೇಡ್ರಿ ನೀವು. ಕಟೆಂಗೆ ತೋ ಬಟೆಂಗೆ ಒಡ್ಕೋತ ಹೋದ್ವಿ ಅಂದ್ರೆ ನಮ್ಗೆ ಮುಗೀತ ತಿಳ್ಕೊರಿ. ಈ ದೇಶದಲ್ಲಿ ವಕ್ಫ್ ಕಾನೂನು ರದ್ದು ಆಗ್ಬೇಕಂತ ಹೇಳದವರು ಯಾರಾದ್ರೂ ಪಂಚಪೀಠ ಜಗದ್ಗುರುಗಳಂದ್ರೆ ನಮ್ಮ ಶ್ರೀಶೈಲದ ಸನ್ನಿಧಿಯವರು. ಧರ್ಮ ಗುರುಗಳು ಧರ್ಮ ರಕ್ಷಣೆಗಾಗಿ ಮಾತಾಡ್ಬೇಕು, ಬರೀ ರಾಜಕೀಯ ಮಾತಾಡೋದು. ಅವ ಮುಖ್ಯಮಂತ್ರಿ ಆಗಲಿ, ಇವ ಉಪಮುಖ್ಯಮಂತ್ರಿ ಆಗಲಿ, ನಮ್ಮ ಜಾತಿ ಅವ ಆಡಳಿತ ಯಾವ್ದು ಕಂದಾಯ ಕೊಡ್ರಿ, ಸುಡಗಾಡ ಕೊಡ್ರಿ, ಇದನ್ನ ಮಾಡ್ತಾರೆ ಸ್ವಾಮಿಗಳು. ಸನಾತನ ಧರ್ಮ, ಭಾರತೀಯ ಸಂಸ್ಕೃತಿಗೆ ಏನೇ ಅಡ್ಡಿ ಆತಂಕ ಬಂದಾಗ ಗಟ್ಟಿಯಾಗಿ ಮಾತಾಡೋರೆ ಅವ್ರು ನಮ್ಮ ಜಗದ್ಗುರುಗಳು. ಯಾಕಂದ್ರೆ ಅವ್ರ ಕೆಲಸ ಏನೈತಿ, ಕ್ಯಾಮಿನೇ ರಕ್ಷಣೆ ಮಾಡಲಿಲ್ಲ, ಸನಾತನ ಧರ್ಮನೇ ರಕ್ಷಣೆ ಮಾಡಲಿಲ್ಲ ಅಂದ್ರ ನೀವು ಎಷ್ಟು ಮೂರ್ತಿ ಕೂಡ್ಸಿದ್ರೆ, ನೀವು ಎಷ್ಟು ಪಾದ ಪೂಜೆ ಮಾಡಿದ್ರೂ ಎಲ್ಲ ನೀರಾಗ. ನಾವು ಭಾಳ ಕಷ್ಟವಾಗಿ ಈ ಸನಾತನ ಧರ್ಮ ಐತಿ. ನೀವು ಮನ್ಯಾಗ ಏನಾರು ಪೂಜೆ ಮಾಡ್ಕೋರಿ, ನೀವು ಪಂಚಪೀಠನೇ ಫಾಲೋ ಮಾಡ್ರಿ, ನೀವು ಇಲ್ಲಿ ಬಸವಣ್ಣನೇ ಫಾಲೋ ಮಾಡ್ರಿ. ಅಂತಿಮವಾಗಿ ನಾವೆಲ್ಲ ಒಂದಿರ್ಬೇಕು. ಅದಕ್ಕೆ ಜಗಳ ಆಡಬೇಡ್ರಿ. ನಿಮ್ಗೆ ಅಡ್ಡ ಪಲ್ಯಕ್ಕೆ ಹೊರದಾಗೋದನ್ನ ಬಿಡ್ರಪ್ಪ. ನಿಮಗೆ ಯಾವ ಮಗ ಬಂದು ಹೊರವತ್ತೇನೆ ನಾನು ಅವ್ರ ಮನೆ ಬಂದು ನಿಮ್ಗೆ ರಿಜಿಸ್ಟ್ರೇಷನ್ದಾಗ ಏನಾರು ಬರ್ದಾರ ನಿಮ್ಮ ಬೈಲಾದಾಗ ಬಿಡ್ರಿ. ಬಸವಣ್ಣ ಅಂತ ಹಚ್ರಿ, ದಯವೇ ಧರ್ಮದ ಮೂಲ ಅಂತ ಹೋಗ್ರಿ ಕಡೆ. ಅಡ್ಡ ಪಲ್ಯಕ್ಕೆ ನಿಮ್ದು ಮಾಡ್ರಿ. ಜಗಳ ಆಡ್ತೀರಿ ಯಾಕೆ, ಟೀಕಾ ಯಾಕೆ ಮಾಡ್ತೀರಿ ಒಬ್ರಿಗೊಬ್ರು? ಅವ್ರು ಹಿಂಗ ಇವ್ರು ಹಂಗ ಅಂತ ಹೇಳಿ ಮಾಡಿ ಈ ವೀರಶೈವ ಲಿಂಗಾಯತರು ಒಂದಾಗದೇ ಇದ್ರೆ, ನಾವೆಲ್ಲ ಸನಾತನ ಧರ್ಮದ ಎಲ್ಲ ಸಮುದಾಯಗಳು ಒಂದಾಗದಿದ್ರೆ ಭಾರತ ಭಾರತ ಆಗಿ ಉಳಿಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ದೇಶ ಉಳಿಬೇಕಾಗಿತ್ತು ಅಂದ್ರೆ ಸನಾತನ ಧರ್ಮ ಉಳಿಬೇಕು. ನಮ್ಮ ಸಂವಿಧಾನ ಉಳಿಬೇಕಾಗಿದ್ರೆ ಸನಾತನ ಧರ್ಮ ಜೀವಂತಿದ್ರೆ ಮಾತ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಇರ್ತದ. ಇಲ್ಲಕಂದ್ರೆ ಬಾಂಗ್ಲಾದಾಗ ನೋಡ್ಲಕತ್ತಿದ್ರೆ ಏನೈತೆ ನಮ್ಮ ಹಿಂದೂಗಳ ಪರಿಸ್ಥಿತಿ, ಹೆಂಗೆ ನಮ್ಮ ಹೆಣ್ಮಕ್ಳನ್ನ ಅತ್ಯಾಚಾರ ಮಾಡ್ಲಕತ್ತಾರ, ಹೆಂಗೆ ನಮ್ಮ ದೇವಸ್ಥಾನ ಕೆಡುವ ಹಾಕ್ಲಕತ್ತಾರ. ಕೇರಳದಾಗ ಏನದ, ಗುಡಿಯೊಳಗೆ ಗಂಟಿ ಬಾರಿಸ್ಬೇಡತ್ತಾರ. ಕಾಶ್ಮೀರ್ನಾಗ ಏನದ, ಇದನ್ನೆಲ್ಲ ವಿಚಾರ ಮಾಡೋಣ. ಜಾತಿ ಜಾತಿ ಎಲೆಕ್ಷನ್ ಬರೋಣ ಬರೀ ಅವನ ಪಂಚಮಸಾಲ ಇರ್ತಾನ್ರಿ, ಗಾಣಿಗಾರ ಇರ್ತಾನ್ರಿ, ನಮ್ಮ ಜಾತಿ ಅವ್ರಿ, ನಿಮ್ಮ ಜಾತಿ ಅವ. ನೀವೇನು ತಿಳ್ಕೊಂಡ್ರಲ್ಲ ಈ ಹಿಂದೂಗಳು ಏನಾರ ಅವರು ಏನಾರ 35-40% ಈ ದೇಶನಾಗ ಅವ್ರ ಜನಸಂಖ್ಯೆ ಆಯ್ತಂದ್ರೆ ಯಾವ ಪಂಚಮಸಾಲನೇ MLA ಆಗೋದಿಲ್ಲ, ಗಾಣಿಗಾರವನು ಆಗೋದಿಲ್ಲ, ರೆಡ್ಡ್ಯಾರವನು ಆಗೋದಿಲ್ಲ. ಸುಮ್ಮನೆ ನಾಯಿ ಹೆಂಗೆ ಹೋಗಿ ಅವ್ರ ಸಾವಿರದ ಮುಂದೆ ಬುಡ್ಕೋಗಿ ನಿಂತಿರ್ತಾರೆ. ಏ ಮಲ್ಯ ಚಾಲೇಕೆ ಹೋಗ್ತಾರ ನಿಮ್ಗೆ. ಯಾವ ಬೇಕಾದ ಮುಖ್ಯಮಂತ್ರಿ ಇದ್ದವ ಇರಲ್ಲಕ್ಕವ. ಅವ್ರು ಒಂದು ಆದ್ರಂದ್ರೆ ನೀವು ಏನು ಕಿಸಿಲಾಕಾಗೋದಿಲ್ಲ. ನಿಮ್ಮ ಧರ್ಮನೂ ಉಳಿದಿಲ್ಲ, ನಿಮ್ಮ ಕ್ಯಾಮಿನೂ ಉಳಿದಿಲ್ಲ, ನಿಮ್ಮ ಭಗವಾ ಜೆಂಡಾನೇ ಉಳಿದಿಲ್ಲ. ಅದಕ್ಕೆ ಒಂದಾಗಬೇಕಾಗಿದೆ. ಬಸವಣ್ಣವ್ರು ಎಂದರೆ ಹಿಂದೂ ಧರ್ಮಕ್ಕೆ ಬೈದಾರೆ ಅಲ್ಲಿ ಮೂಢನಂಬಿಕೆ ಅನ್ನುವಂಥದ್ರ ಬಗ್ಗೆ ಮಾತಾಡ್ಯಾರ. ನಮ್ಮಲ್ಲಿ ಕೆಲವು ಮೂಢನಂಬಿಕೆಗಳು ಹೋಗ್ಬೇಕು, ಜಾತಿ ಜಾತಿಗಳ ನಾವು ನಡುವೆ ಕಂದಕಗಳು ಹೋಗ್ಬೇಕಂತೆ ಬಸವಣ್ಣವ್ರು ಮಾತಾಡೋದು. ಅದನ್ನ ಬಿಟ್ಟು ಏನಾರು ಹಿಂದೂ ಧರ್ಮ ಬೈದಾರೆ ಅಂತ ಎಲ್ಲರೂ ಬೈದ, ಅಂಬೇಡ್ಕರ್ ಅವರು ಬೈದಲ್ಲ, ಬಸವಣ್ಣವರು ಬೈದಲ್ಲ. ಪಂಚಪೀಠಕ್ಕೆ ಬೈಯೋದು ಅಂದ್ರೆ ಒಂದು ಪ್ಯಾಷನ್ ಆಗೈತಿ ನಮ್ಮ ಭಾಗದಾಗ. ನೀವು ಇವತ್ತಿ ಹಿಂಗೆ ಹಿಂಗೆ ಹಚ್ಕೋತೀರಿ ಇಲ್ಲ ಎಲ್ಲರೂ, ಇನ್ನು ಹಿಂಗೆ ಹಚ್ಕೋತೀರಿ ಇವತ್ತಿ, ಈಗ ಇಲ್ಲಿ ಕೊಳ್ಳಿಗೆ ಹಚ್ಕೋತೀರಿ, ಹಿಂಗೆ ಬೆನ್ನಿಗೆ ಹಚ್ಕೋತೀವಿ ಬಿಡು, ಅಲ್ಲಿ ಪೂಜೆ ಮಾಡಾಕದು. ಇದನ್ನೆಲ್ಲ ತಿಳ್ಕೊಂಡು ನೀವು ಏನಾರ ಆಚರಣೆ ಮಾಡಿ, ಧರ್ಮ ದೇಶ ಉಳಿದ್ರೆ ಮಾತ್ರ ನಮ್ಗೆ ಭವಿಷ್ಯ ಐತೆ. ನಾವೆಲ್ಲ ಎಷ್ಟು ಗಟ್ಟಿ ಇದೀವಿ. ನಾನು ಕೆಡಬೇಕಂತ ಎಲ್ಲೆಲ್ಲೆಲ್ಲರೂ ಎಟ್ಟೆಟ್ಟು ರೊಕ್ಕ ಬಂದು ಬಿಜಾಪುರಕ್ಕೆ ಕೆಡು ಹೊಟ್ಟೆ ಯತ್ನಾಳ ಮುಗಿಸಿದ್ರೆ ಮುಂದೆ ಎಲ್ಲರೂ ಮುಖ್ಯಮಂತ್ರಿ ಕ್ಯಾಂಡಿಡೇಟ್ ಆಗಿ ಅನ್ನೋದು ಕೆಡೋದು. ನೀ 2 ಕೋಟಿ ಕಳ್ಸ, ಅವ 3 ಕೋಟಿ ಕಳ್ಸ, ಅದು ಕಳ್ಸ್ರಿ ಮಕ್ಕಳೇ ಅಂತ. ನಾ ಒಂದು ವರ್ಷದಿಂದ ಬಿಜಾಪುರ ಮಂದಿಗೆ ಹೇಳಿದ್ದೆ, ರೊಕ್ಕ ಭಾಳ ಬರ್ತದ, ಚಲೋ ಚಲೋ ಬಂಗಾರ ಸೀರೆ ತಗೋರಿ, ಡಾಬಾದಾಗ ಚಲೋ ಊಟ ಮಾಡ್ರಿ, ಚೈನಿಗೆ ಹೊಡೀರಿ, ವೋಟಿಂಗ್ ದಿವಸ ಹೋಗಿ ನನಗೆ ಹಾರ ಹುಟ್ಟಾಕ್ರಿ.
ನಮ್ಮಂದಿ ಅಟ್ಟೆ ಮಾಡಿದ್ರು, ಹೌದು ಕೊಡ್ರಿ ಬರೋಬ್ಬರಿ ಐತಂದ್ರು. ಕಳ್ಸಿದ್ರಪ್ಪ ಎಲ್ಲಾರು ತೊಗೊಂಡ್ರು. ಹೆಣ್ಮಕ್ಳು ಕೊಟ್ಟಾರ, ಅವ್ರು ಏನು ತಗೋಬೇಕು ಅವ್ರು ತೊಗೊಂಡ್ರು. ಗಂಡಸರು ಎಲ್ಲಿ ಹೋಗ್ಬೇಕು ಅವ್ರು ಹೋದ್ರು. ವೋಟಿಂಗ್ ದಿವ್ಸ ಮುಂಜಾನೆ ವಿಭೂತಿ ಹಚ್ಕೊಂಡು ಕುಂಕುಮ ಹಚ್ಕೊಂಡು ಎಲ್ಲರೂ ಬಂದು ಡಡ ದಡ ಬಸವಣ್ಣ ಕ್ವಾಯ್ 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 ಬೀಳ್ತಾನ ಬೀಳ್ತಾನೆ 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 ಅಂತೇಳಿ. ರಿಸಲ್ಟ್ ನೋಡಿದ ಮ್ಯಾಗ 2018ಕ್ಕಿಂತ 1600 ಓಟ್ ಹೆಚ್ಚಾದ್ರು. ಒಂದು ದಿವ್ಸ ಬಿಜಾಪುರನಾಗ ಅಡ್ಡಾಡಿಲ್ಲ. ಯಾಕ? ಸಮಸ್ತ ದಲಿತರು ಹಿಡಿದು ಹಿಂದೂಗಳ ನಾವೆಲ್ಲ ಒಂದಾದ್ವಿ ಬಿಜಾಪುರನಾಗ. ನಾ ಅವ್ರ ಓಟೇ ಬೇಡ ಅಂತ ಹೇಳ್ಬಿಟ್ಟೆ, ನಿಮ್ಮ ಓಟ್ ಬೇಡ ಹೋದ ಮಕ್ಕಳೇ, ನೀವು ಬರೇ ಬೇಡ ನಮ್ಮ ಬಲ್ಲಿ. ನಿಮ್ಮ ಮಾತಿ ನೋಡಿದ್ರೆ ಪಾಪ ನಮ್ಮ ಮಂದಿ ಹೊರಗೆ ನಿಂದಿರ್ಬೇಕು, ಅವ್ರು ಬಂದು ಒಳಗೆ ಭಯ ಫುಲ್ಲು ತುಮಾರಿ ಕೆರೆ ಆಯ್ತು. ಒಂದು ಓಟ್ ಬೀಳುದಿಲ್ಲ, ನಮ್ಮ ತಪ್ಪಿ ಸಹಿತ ಬೀಳುದಿಲ್ಲ. ಅವ್ರ ಬೂತ್ನಾಗ ಹೋದಾಗ ನೋಡಿದ್ರೆ 3-4 ಬೀಳ್ತಿದ್ದು. ಅಲ್ಲೆಲ್ಲೋ ಒಂದು ಬ್ರಾಹ್ಮಣರ ಮನೆ, ಒಂದು ಅಲ್ಲ ಲಿಂಗಾಯತ ಮನೆ, ಅವೇ 3-4 ಓಟ್ ಅವ್ನು ನಾನು ಬಿದ್ದಿದ್ದು. ಏ ಸಬ್ ಹಮ ಡಾಲೆ ಐತೆ ಅಂತಿದ್ರು. ಅದಕ್ಕೆ ಹೇಳ್ತೀನಿ, ನೀವು ಒಕ್ಕಟ್ಟಾಗದಿದ್ರೆ ವಕಫ್ ಬಗ್ಗೆ ಇವತ್ತು ಗುರುಗಳು ಮಾತಾಡಿದ್ರು. ಏನೈತ್ರಿ ಇವತ್ತು ವಕಫದ್ದು ನೋಡಿಬಿಟ್ರೆ ನೀವು ಅವ್ರ ಕಣ್ಣಿಗೆ ಹಿಂಗೆ ಅನಿಸ್ತಾ ತಿಳ್ಕೊರಿ. ಇದು ಈ ಇಡೀ ತುಂಗಳ ವಕಫ್ ಅಂದ್ರೆ ಕ್ಲಾಸ್ ವಕಪ್ಪೆ. ಇಡೀ ದೇಶನಾಗ ನೀವು ವಿಚಾರ ಮಾಡ್ರಿ, ನಮ್ಮ ಹಿಂದೂಸ್ತಾನದ ಮಿಲ್ಟ್ರಿ ಏನದಲ್ಲ 18 ಲಕ್ಷ ಎಕರೆ ಐತಿ. ನಮ್ಮ ರೈಲ್ವೆ ಕೈಯಾಗ 15 ಲಕ್ಷ ಎಕರೆ ಐತಿ. ಮೂರನೇ ದೊಡ್ಡ ಕ್ಯಾನ್ಸರ್ ಯಾವುದು ಭಾರತಕ್ಕಂದ್ರೆ ವಕಫ್ 12 ಲಕ್ಷ ಎಕರೆ ಐತಿ. ಎಷ್ಟು ಹಳ್ಳಿಗಳು ಹೋಗ್ಯಾವು, ರೈತರಿಗೆ ಮಠ ಮಂದಿರ ಹೋಗ್ಯಾವು. ನಮ್ಮಲ್ಲಿ ಚಾಲುಕ್ಯರು ಕಟ್ಟದಂಥ ಸೋಮೇಶ್ವರ ದೇವಸ್ಥಾನ ಪಡಗಾನೂರು, ಅದನ್ನ ಹಿಡಿದು 65 ಎಕರೆ ಪೂರ್ತಿ ವಕಫ್. ಚಾಲುಕ್ಯರಿದ್ದಾಗ ಇವ್ರು ಯಾರು ಇದ್ರ? ಇವರು ಈ ಧರ್ಮನೇ ಇರಲಿಲ್ಲ ಭಾರತದಾಗ. ಇವತ್ತದು ವಕಫ್ ಆಗೈತಿ. ಚಾಲುಕ್ಯರು ಅಂದ್ರೆ ಯಾರು ನಮಗೂ ಹೇಳ್ತಾರೆ. ಮೊನ್ನೆ ಒಬ್ರು ಗುರುಗಳು ಹೇಳಿದ್ರು, ಚಾಲುಕ್ಯರು ಇಲ್ಲೂ ಹೇಳಿದ್ರಲ್ಲ ನಮ್ಮ ಚಾಲುಕ್ಯರಿಂದ ನಾವು ಪಂಚಮಸಾಲಾರಿ ಅದಾವ, ನಾವೆಲ್ಲ ಮೂಲ ಚಾಲುಕ್ಯರ ಅಂತ ಹೇಳ್ತಾರೆ. ಬಸವಣ್ಣ ಕಾಲಕ್ಕೆ ಹಿಂಗೆ ಬದಲಾವಣೆ ಆಯ್ತು ಅಂತ ಹೇಳ್ತಾರೆ. ಕೆಲವು ಮಂದಿ ಪಂಚಪೀಠದಿಂದ ಬಂದವ್ರು ಪಂಚ ಏನೇನೋ ಅಂತಾರೆ. ಯಾರ್ಯಾರಿಗೆ ಹಂಗೆ ಬರ್ತದೆ ಹಂಗೆ ಹೊಡಿತಾರೆ ಅವ್ರು. ನಾವು ಹ್ಞೂ ಅನ್ನೋದು, ಅವ್ರದ್ದು ಹ್ಞೂ ಅನ್ನೋದು, ಇವ್ರದ್ದು ಹ್ಞೂ ಅನ್ನೋದು. ಅದಕ್ಕೆ ಬಂಧುಗಳೇ, ಧರ್ಮ ಸಭೆ ಅಂದ್ರೆ ಧರ್ಮನೇ ಮಾತಾಡಬೇಕು, ಧರ್ಮ ರಕ್ಷಣೆ ಮಾಡುವಂಥದ್ದನ್ನು ಇವತ್ತು ಭಾಳ ನಮ್ಗೆ ಅದರಲ್ಲಿ ಪೂಜ್ಯ ಶ್ರೀಶೈಲ ಪೀಠದವರು ಜನ್ಮ ಕೊಟ್ಟಂಥ ಗ್ರಾಮ ಅಂತೇಳಿ ಹಿನಾಯಿಗೆ ಹೇಳೋದು ಯಾವುದು ತುಂಗಳ. ಇಲ್ಲಿ ಬಸವಣ್ಣ ಬಂದಾನಂದ್ರೆ ಎರಡು ಒಂದಾಗ್ಯಾರ. ಇನ್ನು ಮ್ಯಾಗ ನೀವು ಯಾರು ಏನು ಮಾಡಬಾರ್ದನ್ನ ವೀರಶೈವ ಬೇರೆ, ಅಖಿಲ ಭಾರತ ವೀರಶೈವ ಮಹಾಸಭಾ ಅಂತ ಅದೊಂದು ಬೇರೆ ಆತ.
ವಿಶ್ವ ಲಿಂಗಾಯತ ಸಭೆ ಅಂತ ಅದೊಂದಿಗೆ ಹೊಡೆದು ಸುಮ್ಮನೆ ಜಗಳಾಡ್ಕೋತ ಕೂತ್ ಕೂತು ಏನಾಗ್ಲಕತ್ತದಂದ್ರೆ ನಮ್ಮ ಸಮುದಾಯಗಳಿಗೆ ಸಿಗುವಂಥ ಸೌಲಭ್ಯಗಳು ಇವತ್ತು ಸಮಾಜದಲ್ಲಿ ಸಿಗ್ತಾ ಇಲ್ಲ. ನಾವೆಲ್ಲ ಹೋರಾಟ ಮಾಡ್ತಾ ಇದ್ದೀವಿ, ಯಾವುದೇ ಧರ್ಮದ ವಿರುದ್ಧ, ಯಾವುದೇ ಜಾತಿ ವಿರುದ್ಧ ಅಲ್ಲ. ಸಮಾಜದಲ್ಲಿರುವಂಥ ಬಡವರಿಗೆ ನ್ಯಾಯ ಸಿಗಬೇಕು. ಮೊನ್ನೆ ವಿಧಾನಸಭೆಯಲ್ಲಿ ಜಮೀರ್ ಅಹಮದ್ ಖಾನ್ಗೆ ನನಗೆ ಜಗಳ ಆಯಿತು. ಎದಕ್ಕಾಯ್ತು? ಅಲ್ಪಸಂಖ್ಯಾತ ಒಂದು ಬೋರ್ಡ್ ಐತಿ, ನಿಗಮ. ಅಲ್ಲಿ ಏನು ಮಾಡಿದೆ ಜಮೀರ್ ಅಹಮದ್ ಖಾನು? ಅಲ್ಪಸಂಖ್ಯಾತರು ಅಂದ್ರೆ ಬರೀ ಮುಸ್ಲಿಮ್ರಲ್ಲ, ಜೈನರು ಅಲ್ಪಸಂಖ್ಯಾತರುಗಳು ಬರ್ತಾರೆ, ಬೌದ್ಧರು ಅಲ್ಪಸಂಖ್ಯಾತರು ಬರ್ತಾರೆ, ಪಾರ್ಸಿಗಳು ಬರ್ತಾರೆ, ಸಿಖ್ರು ಬರ್ತಾರೆ, ಕ್ರಿಶ್ಚಿಯನ್ರು ಬರ್ತಾರೆ. ಅವ ಜಮೀರ್ ಅಹಮದ್ ಖಾನ್ ಏನು ಮಾಡಿದ್ದ? 100 ಕೋಟಿ ರೂಪಾಯಿ ಇವತ್ತು ಅನುದಾನ ಐತಂದ್ರೆ 80 ಕೋಟಿ ಮುಸ್ಲಿಮ್ರಿಗೆ, 10 ಕೋಟಿ ಕ್ರಿಶ್ಚಿಯನ್ರಿಗೆ, 10 ಕೋಟಿಯೊಳಗೆ ಜೈನರು, ಪಾರ್ಸಿಗಳು, ಬೌದ್ಧರು ಮತ್ತು ಇವ್ರೇನಾದಾರ ಜೈನರು, ಪಾರ್ಸಿಗಳು. ನಾ ಕೇಳಿದೆ, ನೀನು 100 ಕೋಟಿಯೊಳಗೆ ಯಾರು ಮೊದಲು ಜೈನರ ಮೊದಲು ಬಂದ್ರೆ ಅವ್ನು ಕೊಡಬೇಕು, ನೀವು ಬರೀ 80% ಐತಿ, ಇದ್ರಾಗ ಹೆಂಗೆ ಮಾಡಿದೆ ಅಂತೇಳಿ ಜಗಳ ಆಯ್ತು ನನಗೆ ವಿಧಾನಸಭೆಗಳು. ಮರುದಿವಸ ಎಲ್ಲ ಯತ್ನಾಳ್ ಸಾಹೇಬ್ರೆ ನೀವು ಬರ್ರಿ ನಾನು ಚೇಂಬರ್ಗೆ, ನಾ ಅಧಿಕಾರಿಗಳನ್ನ ಕರೆದು ಜಾತಿ ಮಾಡ್ಲಿಕ್ಕೆ ಹೋಗಬಾರ್ದು, ಯಾರೇ ಅಲ್ಪಸಂಖ್ಯಾತರು ಬಂದ್ರು ಅವ್ರ ಅರ್ಜಿ ಪರಿಗಣಿಸಿ ಕೊಡಬೇಕು, ಈ ಪರ್ಸೆಂಟೇಜ್ ಮ್ಯಾಗ ಆಗಬಾರ್ದು ಅಂತ ಆದೇಶ ಮಾಡಿಸಿದೆ. ಅವ್ರ ರೂಮಿಗೆ ಹೋಗಿದ್ದು ಕರೆ, ಅದನ್ನು ಸ್ವಲ್ಪ ಕೆಲವು ಮಂದಿ ಹೊಡ್ಕೊಂಡ್ರೆ ಸಂಖ್ಯೆ ಯತ್ನಾಳ್ ಜಮೀರ್ ಅಹಮದ್ ಖಾನ್ ಚಹಾ ಕುಡ್ದತ್ತು. ಚಹಾ ಯಾರ್ದು ಕುಡ್ದೆ? ಕರ್ನಾಟಕ ಸರ್ಕಾರದ್ದು. ಏನು ಅವನ ಮನೆಗೆ ಹೋಗಿಲ್ಲ. ಧರ್ಮಕ್ಕೆ ಬಂದಾಗ ಛತ್ರಪತಿ ಶಿವಾಜಿ ಮಹಾರಾಜರು ಅಫ್ಜಲ್ ಖಾನ್ ಬಲ್ಲಿ ಹೋದರು. ಎದಕ್ಕೆ ಹೋದ್ರು? ಚಾ ಕುಡ್ಲಿಕ್ಕೆ ಹೋಗಿದ್ರು. ಅವ್ರು ಹೊಡಿಬೇಕಂತೇಳಿ ಕರೆಸಿದ್ದ ಭಾಳ ಪ್ರೀತಿಯಿಂದ, ಬಾ ಅಫ್ಸತ್ತ ಅನ್ನೋ. ಶಿವಾಜಿ ಮಹಾರಾಜರಿಗೆ ಗುರ್ತಿತ್ತು, ನೀವು ಇದಕ್ಕೆ ಕರ್ಸ್ಯಾನ ಅಂತೇಳಿ. ಏನು ಇಟ್ಕೊಂಡು ಹೋಗ್ಬೇಕಾಗಿತ್ತು ಇಟ್ಕೊಂಡು ಹೋದ್ರು, ಹೊಡೆದು ತೆಗೆದ್ರು ಅದನ್ನು. ನಮ್ಮ ಬಿಜಾಪುರ ಒಂದು ಸಾಟ್ ಕಬರ್ ಐತಿ, ಅವನಿಗೆ 60 ಮಂದಿ ಹೆಂಡ್ರು. ಅವ ಶಿವಾಜಿ ಮಹಾರಾಜನ ಭೇಟಿ ಆಗ್ಲಿಕ್ಕೆ ಹೋಗ್ಬೇಕಾದ್ರೆ ಅವನಿಗೆ ಗುರ್ತಿತ್ತು, ಗ್ಯಾರಂಟಿ ಇತ್ತು, ನಾವು ಹಳ್ಳಿ ಬರೋದಿಲ್ಲ ಅಂತೇಳಿ. ಒಂದು ದೊಡ್ಡ ಬಾವಿ ಐತಿ, ಎಲ್ಲ ಅದ್ರಾಗ ಒಗದಿತ್ತು ಎಲ್ಲ 60. ಅದ್ರಾಗ ಒಂದು ಹೆಣ್ಮಗಳು ಓಡಿ ಹೋಗಿಬಿಟ್ಟಳಕಿ, ಮುಂದೆ ಎಲ್ಲೋ ಸಿಕ್ಕಳು, ಅಲ್ಲಿ ಹೋಗಿ ಹೊಡೆದ್ರ ಅದನ್ನು, ಅದು ಅಲ್ಲೇ ಗೋರಿ ಆಗೈತಿ. ಇವು ಸಾಟ್ ಕಬರ್ ಅಂದ್ರೆ 60 ಮಂದಿ ಸತ್ತಿದ್ದು ಒಂದು ಖಬರ್ ಐತಿ ಬಿಜಾಪುರ್ನಾಗ. ಇವ್ರು ಕಟ್ಟಿದ ಖಬರ್ಗಳೇ, ಮತ್ತೊಂದು ಏನು ಕಟ್ಟಿಲ್ಲ. ಹಂಗ ಸಂದರ್ಭ ಬಂದಾಗ, ಧರ್ಮದ ವಿಚಾರ ಬಂದಾಗ, ಹಿಂದುತ್ವ ವಿಚಾರ ಬಂದಾಗ ನಾವೆಲ್ಲ ಗಟ್ಟಿಯಾಗಿ ನಿಲ್ಲದೆ ಇದ್ದರೆ ಧರ್ಮ ಉಳಿದಿಲ್ಲ. ನಾವು ಮಾಡಿದಂಥ ಇವತ್ತೆಲ್ಲ ಇಷ್ಟು ದೇವಸ್ಥಾನಗಳು, ಗುಡಿ ಗುಂಡಾರಗಳು, ಎಷ್ಟು ಕೋಟಿಗಟ್ಟಲೆ ರೊಕ್ಕ ಹಾಕಿ ಹಳ್ಳಿ ಒಳಗೆ ಇವತ್ತು ಗುಡಿ ಕಟ್ಲಕತ್ತೀರಿ, ಇದು ಉಳಿಬೇಕಲ್ಲ. ಈಗ ನೋಡ್ರಿ, ಒಂದೊಂದು ಊರಿಗೆ ಊರೇ ಅದು ಯಾವುದೋ ಮನೆ ಉತ್ತರ ಪ್ರದೇಶನಾಗ ಸಂಬಾಲ್ ಅಂತೇಳಿ, ಅಲ್ಲಿ ಮುಂದೆ ವಿಷ್ಣು ಭಗವಾನ್ ವಿಷ್ಣು ಕಲ್ಕಿ ಅವತಾರ ತಗೊಂಡು ಹುಟ್ಟತಾನ ತಂದು ಇದು ಕಲಿಯುಗ ಹೋಗ್ತದ, ಮತ್ತೊಂದು ಯುಗ ಪ್ರಾರಂಭ ಆಗ್ತದ ಏನು ಇದೆಯಲ್ಲ, ಅಲ್ಲಿ ಎಲ್ಲ ಹುಡುಕಾಡದಲ್ಲಿ ಈಶ್ವರ ಲಿಂಗ ಸಿಗ್ಲಾಕತ್ತೋ, ಹನುಮಾನ್ ದೇವ್ರು ಸಿಗ್ಲಾಕತ್ತಾನ. ನಮ್ಮ ಸಂಸ್ಕೃತಿ ಬಂದಿದ್ದು ಹೆಂಗ ಅದು ಆಗೈತಲ್ಲ, ಅದು ಇನ್ನು ಮುಂದೆ ಆಗಬಾರ್ದು. ನಾವು ಮಾಡಿದಂಥ ದೇವಸ್ಥಾನಗಳು ಇನ್ನೆಂದೂ ಧ್ವಂಸ ಆಗಬಾರ್ದಂದ್ರೆ ನಾವೆಲ್ಲ ಹಿಂದೂಗಳು ಒಂದಾಗಿರ್ಬೇಕು, ನಮ್ಮ ಧರ್ಮ ಉಳಿಸೋಬೇಕು. ಪೂಜ್ಯರು ಇಂಥವ್ರು ಬೇಕಾಗೈತಿ ಇವತ್ತು ನಮ್ಮ ಸಮಾಜಕ್ಕೆ. ಧರ್ಮಕ್ಕೆ ಏನೋ ದೇಶಕ್ಕೆ ಬಂದಾಗ ಮಾತಾಡೋರು ಬೇಕಲ್ಲ. ಬರೀ ಹೋಗಿ ಮುಖ್ಯಮಂತ್ರಿ ಯಾವ ಆಗ್ತಾನ ನನ್ನ ಕಡೆ ಸನ್ಮಾನ ಮಾಡೋದು, ಇಟ್ಟು ಅನುದಾನ ಕೊಡು ಅನ್ನೋದು, ಮೆಡಿಕಲ್ ಕಾಲೇಜ್ ಕೊಡು ಅನ್ನೋದು. ಅವ್ರು ಪಂಚಪೀಠದವ್ರು ಯಾವ ಮೆಡಿಕಲ್ ಕಾಲೇಜ್ ಕಟ್ಟಿಲ್ಲ ಏನಿಲ್ಲ. ಧರ್ಮ ಕೆಲಸ ಬಿಟ್ರೆ ಯಾವ ಮಾಡೋದೇ ಇಲ್ಲ ಅವ್ರು. ಒಪ್ತೀರಾ? ಅವ್ರು ಎಂದೂ ಯಾವ ಮಂತ್ರಿ ಬಳಿ ಹೋಗಿ ಎಂದೂ ವಿಧಾನಸೌಧಕ್ಕೆ ಎಂದೂ ಅವ್ರು ಕಾಲು ಹಿಡುದಿಲ್ಲ. ಏನು ಯಾರು ಬೇಕಾಗಿದ್ರೆ ಅವ್ರು ಎಲ್ಲಿರ್ತಾರೆ ಅಲ್ಲಿ ಬರ್ತಾರೆ, ಆಶೀರ್ವಾದ ತೊಗೊಳ್ತಾರೆ, ಹೋಗ್ತಾರೆ. ಕೆಲವೊಂದು ಗಿರಾಕಿಗಳು ಬರೀ ವಿಧಾನಸೌಧದಾಗ ಅಡ್ಡಾಡ್ತಾವೆ ಹಿಂಗೆ ಮಾಡ್ಕೊಂಡು. ಯಾರಿಗೆ ಮಾಡ್ತಾರೋ ಗೊತ್ತಿಲ್ಲ, ಅವ್ರದ್ದು ಯಾರು ತೊಗೋತಾರೋ ಗೊತ್ತಿಲ್ಲ. ನಾನು ಅಡ್ಡಾಡ್ತಿರ್ತೀವಲ್ಲ ವಿಧಾನ, ನಾವೇನಪ್ಪ ನಮ್ಕಿಂತ ಇವರೇ ಹೆಚ್ಚಾಗಿ ಅಡ್ಡಾಡ್ತಾರ. ನಾವು MLA ಒಳ್ಳೆ ಬಾದು ಎದಕ್ಕೆ ಬಂದಿರಿ ಸ್ವಲ್ಪ ಸಿದ್ದರಾಮಯ್ಯ ಬಲಿ. ಮೊನ್ನೆ ಒಬ್ಬ ಸ್ವಾಮಿಗಳು ನಮ್ಮ ಪಂಚಪೀಠದಾಗ ಬಾಯಿ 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 ಅಂತ ಸ್ವಾಮಿ ಒಬ್ಬ ಗುಲ್ಬರ್ಗಾದಾಗ ರಾತ್ರಿ ನಾನು ಬೆಂಗ್ಳೂರಿಗೆ ಹೋಗೋದಿತ್ತು ವಿಮಾನಕ್ಕೆ, ಅಲ್ಲಿ ವಾಕಿಂಗ್ ಮಾಡಕತ್ತಿದ್ದ ಸ್ವಾಮಿಗಳು. ನನಗೆ ಈ ಸ್ವಾಮಿಗಳು ಇಲ್ಲ ವಾಕಿಂಗ್ ಮಾಡ್ಲಕತ್ತಾರ, ಏನು ಬೆಂಗಳೂರು ಬೆಂಗಳೂರು ಹೊಂಟಾರ ಅಂತ ನಾ ತಿಳ್ಕೊಂಡೆ. ನಮ್ಮ ಖರ್ಗೆ ಅವ್ರು ಬಂದರು, ಅವ್ರ ಒಡೆ ಬೆನ್ನ ಹತ್ತಿ ಓಡಿ ಬಂದರು. ಯಾಕ್ರಿ ಅಪ್ಪರು ಇಲ್ಯಾಕೆ ಬಂದ್ರು? ಸ್ವಲ್ಪ ಖರ್ಗೆ ಅವ್ರನ್ನ ಭೇಟಿ ಆಗ್ಲಕ್ಕೆ ಬಂದಿದ್ದು. ಅಲ್ರಿ ಮಠದಾಗ ಕೂತೆ ಖರ್ಗೆನ ಕರ್ಸೋದು ಬರ್ತಾರಲ್ಲ, ನೀವು ಯಾಕೆ ಇಲ್ಲಿ ಬಂದಿರೋದು ಕೇಳಿದಾರ. ಅವ್ರ ಕಡೆಯಿಂದ ಪಂಚ ಬಿಟ್ಟದಾರೆ ಬಯಸೋದಪ್ಪ ಅದೊಂದು ಉದ್ಯೋಗ. ಗುಲ್ಬರ್ಗಾ ಜಿಲ್ಲಾದಾಗ ಒಂದು ಗಿರಾಕಿ ಐತು, ಅಡ್ಡ ಪಡ್ಡ ಮಾತಾಡ್ಕೊತಿರ್ತದೆ. ನಾವು ಹೇಳದೆ ನಿಮ್ಮದು ಇವೆಲ್ಲ ಮಾತಾಡೋದಲ್ಲ, ನೀವೇನು ನಿಮ್ಮ ಧರ್ಮ ಪ್ರಚಾರ ನೀವು ಮಾಡ್ರಿ, ಏನು ಹಚ್ಚಿರಿ ಒಳ್ಳೆ ಇದನ್ನೆಲ್ಲ ಮಾತಾಡೋದು. ಅವ್ರೇನು ಅವ್ರು ಆಚರಣೆ ಮಾಡೋ ಜೇವರಿಗೆ ಆ ಕಾರ್ಯಕ್ರಮ ಅದಕ್ಕೆ ಬೈದು. ನಾ ಅಂದೆ ಅವ್ರು ಯಾರು ಭಕ್ತರದಾರ, ಅವ್ರು ಏನೋ ಅವ್ರಿಗೆ ಏನು ಅನ್ನಿಸ್ತದೋ ಅದು ಮಾಡ್ತಾರೆ. ನೀವು ಆಟ ಪಲ್ಯ ಹಾಕೊಂಡ್ರೆ ನೀವು ಉದ್ದ ಪಲ್ಯಕ್ಕೆ ಹಾಕುತ್ತಾರೆ ಹೇಳ್ರಿ, ನಿಮಗೇನಾರ ಬೇಕಾಗಿತ್ತಂದ್ರೆ ಬಿಟ್ಟು ಮತ್ತೊಬ್ಬರನ್ನ ಟೀಕೆ ಮಾಡುವಂಥದ್ದು ಬಿಟ್ಟು ಸಮಾಜವನ್ನು ಒಕ್ಕಟ್ಟು ಮಾಡೋದು ಭಾಳ ಅವಶ್ಯ ಇದೆ. ಅದಕ್ಕೆ ನಾ ಯಾವಾಗಲೂ ನಾ ಕೇಂದ್ರ ಮಂತ್ರಿ ಇದ್ದಾಗ ಪೂಜ್ಯರು ಇನ್ನೂ ಇಲ್ಲಿ ನಮ್ಮ ಜಮಖಂಡಿ ಬಲ್ಲಿ ಇಬ್ಬರಿಗೆ ಕಾರ್ಯಕ್ರಮಕ್ಕೆ ರಾತ್ರಿ ಹೋಗಿದ್ದೆ ನಾನು, ಅವ್ ಕೇಂದ್ರ ಮಂತ್ರಿ ಇದ್ದೆ. ಮುಂದೆ ಅವರು ಇವತ್ತು ಶ್ರೀಶೈಲದ ಪೀಠವನ್ನು ಇವತ್ತು ವಹಿಸ್ಕೊಂಡು ನಮ್ಮ ಸನಾತನ ಧರ್ಮ ವೀರಶೈವ ಲಿಂಗಾಯತರ ಒಂದು ಧ್ವನಿಯಾಗಿ ಇವತ್ತು ಏನಾದರೂ ಪಂಚಪೀಠದಲ್ಲಿ ಮಾಡ್ತಿದ್ರೆ ಅದು ಶ್ರೀಶೈಲದ ಸನ್ನಿಧಿಯವರು.
ನಮಗೆ ಇಂಥ ಗುರುಗಳು ಬೇಕಾಗ್ಯಾರ. ಇಂಥ ಗುರುಗಳಿದ್ದಾಗನೇ ಯಾವುದೇ ರಾಜಕಾರಣ ಹೆಂಗದ ಅಂದ್ರೆ, ಗುರುಗಳು ಗಟ್ಟಿದ್ರ ತಿಳ್ಕೊರಿ, ಕೇಳ್ತಾರೆ. ನಮ್ಮ ಸ್ವಾಮಿಗಳು ಏನಾರು ಒಂದು ಕಾರ್ಯಕ್ರಮ ಕೆಲಸ ಮಾಡ್ಕೊಂಡು ಹೋಗ್ಬಿಟ್ರೆ ಯಾವ ರಾಜಕಾರಣಿಗಳು ಯಾರಿಗೂ ಕಿಮ್ಮತ್ತು ಕೊಡೋದಿಲ್ಲ. ಏ ಹೋಗೋ ಸ್ವಾಮಿ, ನನ್ನ ಮುಂದೆ ಒಬ್ಬ ಮುಖ್ಯಮಂತ್ರಿ, ನಮ್ಮ ಪಾರ್ಟಿಯ ಮುಖ್ಯಮಂತ್ರಿ, ಅವನ ಸ್ವಾಮಿ ಏನೋ ಮಾತಾ, ಏಯ್ ಹೋಗೋ ಸ್ವಾಮಿ ಹೋಗಿ ನಿಂದೆಲ್ಲ ಗುರ್ತೈತೆ ತಂದ್ರ. ಅಂದ್ರೆ ರಾಜಕಾರಣಿಗಳು ಅಂಜೋದು ಯಾರಿಗಂದ್ರೆ ಯಾರ ಬಲ್ಲಿ ಸೀಲ್ ಇರ್ತದ, ಯಾರು ಯಾರಿಗೂ ಬಗ್ಗುದಿಲ್ಲ ಅಂತಂದ್ರೆ ಸಿರಿಸೈಲ ಜಗದ್ಗುರುಗಳು ಅಂತ ಸ್ಟೇಟ್ಮೆಂಟ್ ಕೊಟ್ಟಾರಂದ್ರೆ ಯಾರಿಗೇನು ತಿಳ್ಬೇಕು ಆ ಸಂದೇಶ ತಿಳಿಯುವಷ್ಟು ಶಕ್ತಿ ಇವತ್ತು ಶ್ರೀಶೈಲ ಜಗದ್ಗುರುಗಳು ಇದು ಮಾಡ್ಯಾರ. ಅದ್ರ ಕೂಡ ನಮ್ಮ ಬ್ರಹ್ಮಕುಮಾರಿ ಈಶ್ವರಿ ಅವರು ಇದ್ರಾಗ ಸೇರ್ಯಾರ. ಇದೆಲ್ಲ ನೋಡಿಬಿಟ್ರೆ ಇದೊಂದು ಸಂಗಮ ಇವತ್ತು ತುಂಗಳದಲ್ಲಿ ನೀವು ಮಾಡೀರಿ. ಹೆಚ್ಚಿಗೆ ರಾಜಕೀಯ ಭಾಷಣ ಮಾಡೋದು ಬೇಡ, ಧರ್ಮದಲ್ಲಿ ಧರ್ಮನ ಅಷ್ಟೇ ಮಾತಾಡೋದು ಅಂತೇಳಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೇಕಂತೇಳಿ ನಾನು ನಿನ್ನೆ ಬಳ್ಳಾರಿ ಜಿಲ್ಲೆಯಲ್ಲಿ ವಕಫ್ ಸಲುವಾಗಿ ಹೋರಾಟ ನಾವು ಬಿಟ್ಟೇ ಇಲ್ಲೇನ. ಯಾರೇನು ಹೊರಗೆ ಹಾಕ್ತೀನಿ ಅಂದ್ರೆ ಬಿಡೋರಲ್ಲ, ಒಳಗೆ ತಗೋತೀನಿ ಅಂದ್ರೆ ಬಿಡೋದಿಲ್ಲ. ವಾಟ್ ಈ ವಕಫ್ ಕಾನೂನು ನೋಡ್ರಿ, ನಾವು ಮೊನ್ನೆ ಒಂದು ವರದಿ ಕೊಟ್ಟಿವಿ ಸುಮಾರು 2,500 ಪೇಜದ್ದು. ಜಗದಂಬಿಕಾ ಪಾಲ್ ಅಂತೇಳಿ ನಮ್ಮ ಚೇರ್ಮನ್ ಬಂದಿದ್ರು ಬಿಜಾಪುರಕ್ಕೆ. ಅವ್ರಿಗೆ ಗುರ್ತಿಲ್ಲ ಇದು, ಅವ್ರ ಪಾರ್ಲಿಮೆಂಟ್ ಜಾಯಿಂಟ್ ಪಾರ್ಲಿಮೆಂಟ್ರಿ ಚೇರ್ಮನ್ರಿಗೂ ಗೊತ್ತಿಲ್ಲ ಇಷ್ಟು ಅನಾಹುತ ಈ ಕಾನೂನು ಐತೆ ಅಂತೇಳಿ. ಮೊನ್ನೆ 2,500 ಪೇಜದ್ದು ಪಾರ್ಲಿಮೆಂಟಿಗೆ ಹೋಗಿದವ್ರು ಕೊಟ್ಟರೆ 2 ತಾಸು ನಮ್ಮ ದೊಡ್ಡ ಚರ್ಚೆ ಮಾಡಿದ್ರು. ಅವ್ರ ಅಧಿಕಾರಿಗಳು 3 ತಾಸು ಕೂತ್ರು. ಏನು ಇದು ಕಾನೂನು, ಇದು ಯಾವ್ದು ಬೇಕಾದ ಮಠ ಮಾಡ್ಕೋಬೋದು, ಯಾವ ರೈತನ ಹೊಲ ಏನೂ ಇಲ್ರಿ. ಅದಕ್ಕೆ ಸಾವಿರಾರು ವರ್ಷದಿಂದ ಒಬ್ಬ ರೈತನ ಮಕ್ಕಳದೈತದು. ಅದ್ರ ಮ್ಯಾಗ ಒಕ್ಕ 11ನೇ ಕಾಲಮ್ನಾಗ ಸೇರಿಸ್ಬಿಟ್ಟಾರ. ಬಿಜಾಪುರ ಜಿಲ್ಲೆದಾಗ 16,000 ಎಕರೆ, ಒಂದೇ ನಿಮ್ಮ ಹೊನವಾಡ ಇಲ್ಲಿ 1500 ಎಕರೆ, ಇನ್ನೊಂದು ಲಿಸ್ಟ್ ಐತೆ ಅವ್ರದ್ದು. ಮೊನ್ನೆ ನೋಡಿದ್ವಿ, ಎಟ್ಟು ಟು ಬಿ ವಕಫ್ ಅಂತೇಳಿ ಐತಿ. ಅಂದ್ರೆ ಮುಂದೆ ಆಗ್ಬೋದು, ಮುಂದೆ ಸಂಶಯ ಬತ್ತಂದ್ರೆ ಅವ್ರು ಅದನ್ನು ಹೊಡೆಯವ್ರೆ. ಮೊನ್ನೆ ಅಸೆಂಬ್ಲಿಯಲ್ಲೂ ಚರ್ಚೆ ಮಾಡಿದ್ವಿ, ಹೋರಾಟ ಮಾಡ್ತಾ ಇದ್ದೀವಿ. ಈ ರೀತಿ ಧರ್ಮದ ವಿಚಾರ ಬಂದಾಗ ನಾನಂತೂ ಗಟ್ಟಿದ್ದೀನಿ, ನಾ ಯಾರಿಗೆ ಅಂಜುವುದಿಲ್ಲ, ನನಗೆ ಯಾರೂ ಹೊರಗೆ ಹಾಕೋದು ಆಗೋದಿಲ್ಲ. ಯಾರು ಹೊರಗೆ ಹಾಕ್ತೀನ ತಲೆಯಾಗಿದ್ದು ಅಂದ್ರೆ ತಲೆ ಅಂತ ತೆಗಿಬೇಕು. ಸುಮ್ಮನೆ ಸುಮ್ಮನೆ ಈಗ ನಮ್ಮ ಚಾನಲ್ದವ್ರು ಬಂದಿಲ್ಲ ಯಾಕೋ ಇಲ್ಕಂದ್ರೆ ಯತ್ನಾಳ್ ಉಚ್ಚಾಟನೆ ಖಚಿತ, ಶೀಘ್ರದಲ್ಲಿ ಕಠಿಣ ಕ್ರಮಕ್ಕೆ ಎಚ್ಚರಿಕೆ. ಏನೂ ಅಂದಿರೋದಿಲ್ಲ ಪಾಪ ಅವ್ರಿಗೆ. ಅವ್ರದಾರ ಅಮಿತ್ ಶಾ ಅವ್ರ ಅವ್ರದಾರ, ನಾ ಬಿಜಾಪುರ ನಾ ಅಡ್ಡಾಡಕತ್ತೀನಿ. ಈ 2 ದಿವಸ ಹೊರಗೆ ಹಾಕ್ತಾನೆ ತಿಳಿಸಿದ್ರು. ಏನೂ ಆಗಿಲ್ಲ ನೋಡ್ರಿ, ಹೆಂಗೆ ಗಟ್ಟಿಯಾಗಿ ಬಂದೀನಿ ಇಲ್ಲಿ. ಇನ್ನು ಮುಂದೂ ನಾನೇ ಗಟ್ಟಿರ್ತೀನಿ. ಇನ್ನು ಯಾವ ಕೆಲವು ದಿವಸನಾಗ ನಾನೇ ಇಲ್ಲಿ ಕರ್ನಾಟಕದಾಗ ನಿಮ್ಮ ಆಶೀರ್ವಾದದಿಂದ ಆಗ್ಬೇಕಾಗಿದೆ, ಅದು ಹಾಗೇ ಆಗ್ತೀನಿ ಅಂತ ಹೇಳಿ ಈ ಸಂದರ್ಭದಾಗ ಹೇಳಿ, ನಮ್ಮ ಉತ್ತರ ಕರ್ನಾಟಕ ಜನ ನಮ್ಮ ಶಕ್ತಿ ತೋರಿಸೋ ಕಾಲ ಬಂದಾಗ ತೋರಿಸೋನು. ಎಷ್ಟು ವರ್ಷದ ಅನ್ಯಾಯ ಅದ ಅದನ್ನು ಸರಿಪಡಿಸುವಂಥ ಕೆಲಸ.